ಹಲೋ ಸ್ನೇಹಿತರೆ, ಇವತ್ತು ಮೂರು ಪ್ಯಾಕೆಟ್ ಹೀರೆ ಬೀಜ ನಾಟಿ ಮಾಡಿದೆ. ಯಾವ ಕಂಪ್ನಿ ಬೀಜನ ನಾಟಿ ಮಾಡಿದ್ದೀನಿ ಮತ್ತು ಬೀಜದ ಬಗ್ಗೆ ಪೂರ್ಣವಾದ ಮಾಹಿತಿ ಎಲ್ಲ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಮತ್ತು ರೇಟ್ಗಳು ಎಷ್ಟಿದೆ ಬೀಜದ್ದು ಅದೆಲ್ಲ ನಿಮಗೆ ಹೋಗ್ತಾ ಹೋಗ್ತಾ ವಿಡಿಯೋದಲ್ಲಿ ಅಪ್ಡೇಟ್ ಮಾಡಿದ್ದೀನಿ. ದಯವಿಟ್ಟು ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಹೀರೆಕಾಯಿ ಬಗ್ಗೆ ಈ ವಿಡಿಯೋನ ಪೂರ್ತಿ ನೋಡಿ, ಮಾಹಿತಿ ತಿಳ್ಕೊಳ್ಳೋಂಗಿದ್ರೆ ತಿಳ್ಕೊಳ್ಳಿ. ಸೊ ವಿಡಿಯೋ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ವಿಡಿಯೋಸ್ನ ಆದಷ್ಟು ಶೇರ್ ಮಾಡಿ.
ಸಮಸ್ತ ಅನ್ನದಾತರಿಗೆ Agri Tech Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇಂದಿನ ಮಾಹಿತಿ ಏನಪ್ಪ ಅಂತ ಹೇಳಿದ್ರೆ, ಆಲ್ರೆಡಿ ಮೂರು ದಿವಸದಿಂದ ಮಾಡ್ತಾ ಇರೋ ಕೆಲಸಗಳು ವಿಡಿಯೋದಲ್ಲಿ ಹಾಕಿದ್ದೀನಿ, ನೀವು ಗಮನಿಸಿರ್ಬೋದು. ಬೆಡ್ ಮಾಡಿದ್ದು ಎಲ್ಲ ಹೀರೆಕಾಯಿ ನಾಟಿ ಮಾಡೋದಕ್ಕೆ ಇವತ್ತು ಬಂದಿದ್ದೀನಿ. ಬೆಳಿಗ್ಗೆನೆ ಬಂದು ಆಲ್ರೆಡಿ ಒಂದು ಮೂರು ಪೀಸ್ ನಾಟಿ ಮಾಡಿದ್ದಾಯಿತು, ಈಗ ಇನ್ನೊಂದು ಪೀಸ್ ಉಳಿದಿದೆ. ಸೊ ರೈತರಿಗೆ ಒಂದು ಮಾಹಿತಿ ಕೊಟ್ಬಿಡೋಣ ಅಂತ ಬಂದೆ ಈ ಕಡೆ. ಸೊ ಯಾರು ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇರ್ತೀರಾ, ವಿಡಿಯೋ ಇಷ್ಟ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಆಲ್ರೆಡಿ ನಮ್ಮ ಸಬ್ಸ್ಕ್ರೈಬರ್ಸ್ ಇದ್ದಾರಲ್ಲ, ಅವರು ಅಷ್ಟೇ ಸೇಮ್ ಮಾಡಿ ನಿಮ್ಗೆ ಇಷ್ಟ ಆದರೆ. ಇನ್ನು ಬೀಜ ಯಾವುದಪ್ಪ ತಗೊಂಬಂದಿದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ಗಮನಿಸ್ಬೋದು, NAAVI F one East West ಕಂಪ್ನಿಯವ್ರದ್ದು ತಂದಿದ್ದೀನಿ ಸ್ನೇಹಿತರೆ. ಸೊ ಇನ್ನು ಇದು ಯಾವುದು ಒಂದು ಕೆಲ ಒಂದು ಎರಡು ವೈರಸ್ಗೆ ಇನ್ಫೆಕ್ಟ್ ಆಗಲ್ಲ ಅಂತ ಹೇಳ್ಬಿಟ್ಟು ಅವರೇ ಕಂಪ್ನಿ ಕಡೆಯಿಂದ ಲೇಬಲ್ ಮೇಲೇ ಪ್ರಿಂಟ್ ಮಾಡಿದ್ದಾರೆ. ಸೊ ಅದನ್ನೆಲ್ಲ ಮುಂದೆ ವಿಡಿಯೋದಲ್ಲಿ ಹೋಗ್ತಾ ಹೋಗ್ತಾ ನಿಮಗೆ ಡೀಟೇಲ್ ಆಗಿ ಹೇಳ್ತೀನಿ. ಸೊ ಇವಾಗ ಚೂಸ್ ಮಾಡ್ಕೊಂಡಿರೋದು NAAVI F one choose ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಇನ್ನು NAAVI F one ಯಾಕಪ್ಪ ಅಂತ ಹೇಳಿದ್ರೆ, ನಮ್ಮ ಕಡೆಗೆ ಬಂದು ನಾಗ ಇದೆ, ನಾಗ ಅದಾದಮೇಲೆ ನಾಮಧಾರಿ ಅವ್ರದ್ದು ಎಲ್ಲ ಇದೆ. ಬಟ್ ಇದು ಕಂಪ್ನಿಗಳಿಗೆ ಸ್ವಲ್ಪ ತೂಕದ ವಿಚಾರವಾಗಿ, ಫಿನಿಶಿಂಗ್ ವಿಚಾರವಾಗಿ ನೋಡೋದಾದರೆ NAAVI F one ತುಂಬಾ ಚೆನ್ನಾಗಿದೆ. ನಾಗ ಹಾಕಿದ್ರೆ ಈ ವೆದರಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ಬಟ್ ಏನಪ್ಪ ಅಂತ ಹೇಳಿದ್ರೆ, ಈಲ್ಡಿಂಗ್ ವೈಸ್ ಚೆನ್ನಾಗಿದ್ರೇನು ಲೆಂತಸ್ ಲೆಂತ್ ಏನಿದೆ ತುಂಬಾ ಉದ್ದ ಬರ್ತದೆ. ತುಂಬ ಉದ್ದ ಬರೋ ಕಾರಣ ಏನಾಗುತ್ತೆ, ನಮಗೆ ಇಲ್ಲಿ ಬಂದು ಮಾರ್ಕೆಟ್ಗೆ ಹಾಕ್ಬೇಕಂತ ಹೇಳಿದ್ರೆ ನಾವು ನಾರ್ಮಲಾಗಿ ಕಾಟನ್ ಬಾಕ್ಸ್ಗಳೆಲ್ಲ ಹಾಕ್ತೀರಿ. ಕಾಟನ್ ಬಾಕ್ಸಲ್ಲಿ ಬಂದು ಕಾಯಿ ಹಿಡಿಯೋದಿಲ್ಲ, ಅಷ್ಟು ಉದ್ದ ಬರ್ತದೆ. ಅದಾದ ನಂತರ ಇನ್ನು ಕಂಪ್ನಿಗೆ ವಿಚಾರಕ್ಕೆ ಬಂದಾಗ ಕಂಪ್ನಿಗೆ ಟ್ರೇ ಕ್ರೇಟ್ಗಳೆಲ್ಲ ಹಾಕ್ತೀರಿ, ಕ್ರೇಟ್ಗಳು ಹಿಡಿಯೋದಿಲ್ಲ. ಸೊ ಅದು ಬೆಂಡ್ ಮಾಡಿ ಇಡೋಕೆ ಹೋದಾಗ ಏನಾಗುತ್ತೆ, ಕಟ್ಟಾಗುತ್ತೆ. ಕಟ್ಟಾದಾಗ ಕಾಯಿ ವೇಸ್ಟ್ ಆಗುತ್ತೆ. ಸೊ ಆದ ಕಾರಣ ನಾಗ ಬಂದು ಈಲ್ಡು ಎಲ್ಲ ಚೆನ್ನಾಗಿದ್ರೂ ಈ ವಾತಾವರಣಕ್ಕೆ ಹೊಂದ್ಕೊಳೋ ಥರ ಇದ್ರೂ ಇವಾಗ ಅದನ್ನು ಹಾಕ್ತಾ ಇಲ್ಲ. ಈ ನಾವಿ ವಿಚಾರಕ್ಕೆ ಬಂದಾಗ ಅಷ್ಟೊಂದು ಲೆಂತ್ ಬರೋದಿಲ್ಲ, ಬಂದ್ರೂ ಒಂದು ಟ್ವೆಂಟಿ ಪರ್ಸೆಂಟ್ ಕಾಯಿ ಮಾತ್ರ ಅಷ್ಟು ಉದ್ದ ಬರ್ತದೆ. ಸೊ ಕಂಪ್ನಿಗಾಗಲಿ ಮಾರ್ಕೆಟ್ಗಾಗಲಿ ಸ್ವಲ್ಪ ನಮಗೆ ಸೂಕ್ತವಾಗಿರೋದ್ರಿಂದ ನಾನು ನಾವಿ ಚೂಸ್ ಮಾಡ್ಕೊಂಡಿದ್ದೀನಿ. ಒಬ್ಬೊಬ್ಬರು ವಿಚಾರದಲ್ಲಿ ಒಬ್ಬೊಬ್ಬರು ಒಪಿನಿಯನ್ ಒಂದೊಂದು ಥರ ಇರ್ತದೆ. ಬಟ್ ನಮಗೆ ಇವಾಗ ಸೂಟಬಲ್ ಆಗಿರೋದು ಇದು ತಗೊಂಡಿದ್ದೀನಿ. ಇನ್ನು ಹಾಗಲಕಾಯಿ ನಾಟಿ ಮಾಡಬೇಕು ಅಂದ್ಕೊಂಡಿದ್ದಿದ್ದು ಪ್ರಗತಿ. ಬಟ್ ಏನಪ್ಪ ಅಂತ ಹೇಳಿದ್ರೆ, ಈಗ ಪ್ರೈಸಸ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಬೀಜ ಮೂವ್ಮೆಂಟ್ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಇನ್ಯಾಕೆ ಚಾನ್ಸ್ ತಗೊಳ್ಳೋದು ಬೇಡ, ಹೀರೆಕಾಯಿ ಸ್ವಲ್ಪ ಮಾರ್ಕೆಟು ಡೌನಲ್ಲಿದೆ, ನೋಡೋಣ ಟ್ರೈ ಮಾಡೋಣ ಅಂತ ಇವಾಗ ಹೀರೆಕಾಯಿನ ಚೂಸ್ ಮಾಡಿಕೊಂಡು ನಾಟಿ ಮಾಡ್ತಾಯಿದ್ದೀವಿ. ಇನ್ನು ಬೀಜದ ವಿಚಾರಕ್ಕೆ ಬಂದಾಗ ಬೀಜ ಯಾವ ರೀತಿ ಇದೆಯಪ್ಪ ಅಂತ ಹೇಳಿದ್ರೆ, ನೀವು ಗಮನಿಸ್ಬೋದು, ತಣಮಿಣ ತಣಮಿಣ ಅಂತ ಶೈನಿಂಗ್ ಹೊಡಿತಾ ಐತೆ. ಹಿಂಗೆ ಬೆಳೆ ಚೆನ್ನಾಗಿ ಬಂದರೆ ಸಂತೋಷ ನಮಗೆ. ಬಟ್ ಏನಪ್ಪ ಅಂತ ಹೇಳಿದ್ರೆ, ಇದು ಜರ್ಮಿನೇಷನ್ ಚೆನ್ನಾಗಿ ಬರಲಿ ಅಂತ ಹೇಳ್ಬಿಟ್ಟು ಇದನ್ನು ಪಾಯ್ಸನಲ್ಲಿ ಟ್ರೀಟ್ ಮಾಡಿರ್ತಾರೆ. ಸೊ ಕೋಟಿಂಗ್, ಅದು ಕಲರ್ ಕೋಟಿಂಗ್ ಇರ್ತದೆ. ಇಲ್ಲಾಂದ್ರೆ ನಾರ್ಮಲಾಗಿ ನೀವು ನೋಡೋದಾದರೆ ಬೀಜ ಬಂದು ಕಪ್ಪು ಕಲರ್ ಇರುತ್ತೆ ಸ್ನೇಹಿತರೆ. ಸೊ ಇದನ್ನು ಯಾವುದು ಏನು ಬರೀ ಸೋಯಿಂಗ್ ಪರ್ಪಸ್, ಅಂದರೆ ಉಳೋದಕ್ಕೆ ಬಿಟ್ಟು ಬೇರೆ ಯಾವುದೇ ಪರ್ಪಸ್ಗೂ ಈ ಬೀಜಗಳನ್ನ ಬಳಕೆ ಮಾಡಬಾರ್ದು. ಅವ್ರ ಪಾಕೆಟ್ ಮೇಲೆ ಸ್ಟ್ರಿಕ್ಟಾಗಿ ಕೆಂಪು ಕಲರಲ್ಲಿ ಲೇಬಲಿಂಗ್ ಹಾಕಿರ್ತಾರೆ. ಸೊ ಅದನ್ನೆಲ್ಲ ವಿಡಿಯೋದಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ಈಗ ಬನ್ನಿ ಉಳೋಕೆ ಹೋಗೋಣ. ಇದಕ್ಕೇನು ಯಾರು ಲೇಬರ್ ಬರಬೇಕು ಅನ್ನೋದೇನಿಲ್ಲ. ಅಲ್ಲಲ್ಲಿ ಒಂದೊಂದು ಬೀಜ, ಮೂರು ಅಡಿಗೆ ಒಂದು ಬೀಜ ಹಾಕೋದು, ಅದಕ್ಕೆ ಯಾರನ್ನೂ ಕರ್ಕೊಂಬಂದಿಲ್ಲ. ಸದ್ಯ ಮೂರು ಪೀಸ್ ಆಯಿತು, ಇನ್ನು ಉಳಿದಿರೋದು ಇಷ್ಟ. ಏನು ದೊಡ್ಡ ಗನಂದಾರಿ ಕೆಲಸ ಅಲ್ಲ. ಬೀಜ ಎತ್ಕೊಂಡ್ರ ಹಿಂಗಿಟ್ರ ಮುಚ್ಕೊಂಡು ಹೋಗ್ತಾ ಇರ್ರಿ ಮಣ್ಣು ಅಷ್ಟೇ. ಪೈಪುಗಳಿರ್ತದೆ ಸ್ವಲ್ಪ ಸೆಂಟ್ರಲ್ಲೇ, ಅದನ್ನು ಆ ಕಡೆ ಈ ಕಡೆ ಸೈಡಿಗೆ ತಳ್ಕೊಳ್ಳಿ. ಇನ್ನು ಅದನ್ನು ಹೊರತುಪಡಿಸಿ ಇನ್ನೇನು ದೊಡ್ಡ ಸಾಮ್ರಾಜ್ಯದ ಕೆಲಸ ಏನಿಲ್ಲ. ಒಂದು ಮುಕ್ಕಾಲು ಇಂಚಿಂದ ಒಂದು ಇಂಚು ಹಾಕ್ಬಿಟ್ಟು ಸುಮ್ಮನೆ ಹಂಗೆ ಮೇಲೆ ಮಣ್ಣು ಲೇಯರ್ ಕೋಟಿಂಗ್ ಕೊಟ್ಬಿಟ್ರೆ ಸಾಕು. ಇನ್ನು ಬೀಜ ಮೇಲೇ ಇದ್ರೇನು ನಿಮಗೆ ಮೊಳೆಯೋದಿಲ್ಲ. ಒಂದು ಸ್ವಲ್ಪ ಒಂದು ಇಂಚಷ್ಟು ಒಳಗಡೆ ಇದ್ದರೆ ಒಳ್ಳೆಯದು ಅನ್ಸ ನಮ್ಮ ಅನಿಸಿಕೆ. ನಾವು ಬೀಜನೇ ಜಾಸ್ತಿ ನಾಟಿ ಮಾಡೋದು, ನರ್ಸರಿಗೆ ಕೊಟ್ಟು ಮತ್ತು ಅಲ್ಲಿಂದ ಬಂದು ಅಲ್ಲಿಂದ ಎತ್ಕೊಬಂದು ಉಳೋದು ಅದೆಲ್ಲ ಏನಿಲ್ಲ. ಬೀಜನೇ ನಾಟಿ ಮಾಡಿಬಿಟ್ರೆ ಡೈರೆಕ್ಟಾಗಿ ರೂಟ್ ಇಲ್ಲೇ ಫಸ್ಟಿಂದನೇ ಬರ್ತದೆ. ಗಿಡನೂ ಒಂದು ಸ್ವಲ್ಪ ಡ್ಯೂರಿಯೇಷನು ಚೆನ್ನಾಗಿ ಬರ್ತದೆ ಅನ್ನೋದು ನಮ್ಮ ಅನಿಸಿಕೆ. ಒಬ್ಬೊಬ್ಬರು ವಿಚಾರದಲ್ಲಿ ಒಂದೊಂದು ಥರ ಇರ್ತದೆ, ಎಲ್ಲರೂ ಮೈಂಡ್ಸೆಟ್ಟು ಒಂದೇ ಥರ ಇರೋದಿಲ್ಲ. ಅವ್ರವ್ರ ವಿಚಾರಕ್ಕೆ ತಕ್ಕಂಗೆ ಅವ್ರವ್ರು ಮಾಡ್ಕೊತಾ ಹೋಗ್ಬೋದು. ನಮ್ಮ ವಿಚಾರಕ್ಕೆ ಬಂದಿದ್ದನ್ನು ನಾವು ಶೇರ್ ಮಾಡ್ಕೊತಾ ಇದ್ದೀವಿ. ಯೂಸ್ ಆದರೆ ಬಳಕೆ ಮಾಡ್ಕೊಳ್ಳಿ ಅಷ್ಟೇ.
ಸ್ನೇಹಿತರೆ, ಮುಂದೆ ಹೇಳ್ದಂಗೆ ಇನ್ನು ಇದರಲ್ಲಿ ವೈರಸ್ ರೆಸಿಸ್ಟೆನ್ಸ್ ಅಂತ ಹೇಳ್ಬಿಟ್ಟು ಹೇಳಿದ್ರು ಅಂತ ಹೇಳಿದ್ನಲ್ವಾ. ಸೊ ಅವರು ಇದರಲ್ಲಿ ಡೈರೆಕ್ಟಾಗಿ ಹಾಕಿದ್ದಾರೆ, ನೋ ಎವಿಡೆನ್ಸ್ ಆಫ್ ತೋಬಾಮ್ tobacco virus and como virus ಅಂತ ಕೊಟ್ಟಿದ್ದಾರೆ, based on testing of two thousand seeds ಅಂತ. ಸೊ ಎರಡು ಸಾವಿರ ಸೀಡ್ ಟೆಸ್ಟ್ ಮಾಡಿ ಅದರಲ್ಲಿ ಈ ವೈರಸ್ ಬಂದಿಲ್ಲ ಅಂತ ಹೇಳ್ಬಿಟ್ಟು ಇವ್ರು ಕೊಟ್ಟಿದ್ದಾರೆ. ನಮ್ಮ ಕಡೆ ನಾಗ ಒಂದು ಸ್ವಲ್ಪ ಫೈಲೂರ್ ಆಯಿತು ಬೇಸಿಗೆದಲ್ಲಿ, ವೈರಸ್ ಜಾಸ್ತಿ ಆದ ಕಾರಣ ಆ ಟೈಮಲ್ಲಿ ಬಂದು ಈ ನಾವಿ ಅನ್ನೋದು ಬಂದಿದ್ದು. ನಮ್ಮ ಕಡೆ ಅಂತಲ್ಲ, ಎಲ್ಲ ಕಡೆನೂ ಇರ್ಬೋದು. ಸೊ ಆಗ್ಲಿಂದ ಇದು ಒಂದು ಸ್ವಲ್ಪ ನಾವಿ ಚೆನ್ನಾಗಿ ಓಡ್ತಾ ಇದೆ. ಸೊ ಇನ್ನು ಇದನ್ನು ಟ್ರೂತ್ ಲೇಬಲ್ ನೋಡೋದಾದರೆ ಏನೇನಪ್ಪ ಇದೆ ಅಂದರೆ, ಇದರಲ್ಲಿ ನೋಡಿ ಇಲ್ಲಿ kind F one hybrid ridge gourd variety NAAVI, weight ಐವತ್ತು ಗ್ರಾಮ್ ಇರ್ತದೆ ಅಷ್ಟೇ. ಇದು ಬೀಜ ಒಂದು ಮುನ್ನೂರರಿಂದ ಮುನ್ನೂರೈವತ್ತು ಬೀಜ ಇರ್ತದೆ. ಲೇಬಲ್ ನಂಬರು ಮತ್ತು lot number, date of packing, date of test, ಮೇಲೆ ಎಷ್ಟು ದಿನ ವ್ಯಾಲಿಡಿಟಿ ಇದೆ ಅಂತ ಹೇಳ್ಬಿಟ್ಟು. ಇನ್ನು ರೇಟ್ ಸಾವಿರ ರೂಪಾಯಿ ಹಾಕಿದ್ದಾನೆ, ಬಟ್ ಸಾವಿರ ರೂಪಾಯಿ ಇಲ್ಲ ಇದರಲ್ಲೇ, ಏಳ್ನೂರೈವತ್ತು ರೂಪಾಯಿ ಏನೋ ತಗೊಂತಾರೆ ಒಂದು ಪ್ಯಾಕೆಟ್ಗೆ. ಮತ್ತು ಜರ್ಮಿನೇಷನ್ ಬಂದು ಸಿಕ್ಸ್ಟಿ ಪರ್ಸೆಂಟ್ ಕೊಟ್ಟಿರ್ತಾನೆ. ಪ್ಯೂರಿಟಿ ಅದೇನೇನೋ ಇದೆ, ಅದೆಲ್ಲ ನೋಡ್ಕೊಳ್ಳಿ. ಮತ್ತು ರೆಕಮೆಂಡೇಷನ್ನು ಏರಿಯಾ ಬಂದು ಎಲ್ಲೆಲ್ಲಿ ಕೊಟ್ಟಿದ್ದಾನೆ ಅಂತ ನೋಡ್ತಿರ್ಬೋದು. ಮತ್ತು ಇದು ಕಂಟ್ರಿ ಆರಿಜಿನ್ ಅಂತ ಹೇಳಿದ್ರೆ ಇದು ಎಲ್ಲಿಂದ ಬಂದಿರೋದಪ್ಪ ಅಂತ ಹೇಳಿದ್ರೆ ಫಿಲಿಪೈನ್ಸಿಂದ. ಇನ್ನು chemical used for seed treatment thiram thiram use ಮಾಡಿದ್ದಾರೆ. ಸೊ ಅದಕ್ಕೆ ಇದನ್ನು ಉಳೋದು ಬಿಟ್ಟು ಬೇರೆ ಯಾವುದೇ ಪರ್ಪಸ್ಗೂ ಇದನ್ನು ಬಳಕೆ ಮಾಡಬಾರ್ದು ಅನ್ನೋದು. ಸೊ ಇದಿಷ್ಟು ಒಂದು ಬೀಜದ ಬಗ್ಗೆ, ಬೀಜ ನಾಟಿ ಮಾಡಿದ್ದು ಅದ್ರ ಬಗ್ಗೆ ಮಾಹಿತಿ. ಓಪಿ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ವ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಶುಭ ದಿನ. Take care. Bye bye friends.